ನಮಸ್ಕಾರ ಬಂಧುಗಳೇ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ನಾನು ನಿಮ್ಮನ್ನು ಹಾಸನದ ಹತ್ರ ಇರೋ ಒಂದು ಅದ್ಭುತವಾದ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ತುಂಬಾ ವಿಶಿಷ್ಟವಾದ ಸ್ಥಳ ಅದು. ಹಾಸನದಿಂದ ಇಪ್ಪತ್ತು ಕಿಲೋಮೀಟ್ರ್ ಗೊರೂರು ಹತ್ರ ಇರೋವಂಥದ್ದು. ಗೊರೂರಿಂದ ಒಂದು ಕಿಲೋಮೀಟ್ರ್ ಇರೋವಂಥ ಜಾಗ ಇದು. ತುಂಬಾ ಅದ್ಭುತವಾಗಿದೆ. ಈ ಜಾಗದ ಹೆಸರು Konapura ಅಂತ. ಇದು Konapura. ಈ ಕೋನಾಪುರದಲ್ಲಿ ಏನು ವಿಶೇಷತೆ ಅಂತ ಅಂದರೆ, ಹೇಮಾವತಿ ಜಲಾಶಯದ ಬ್ಯಾಕ್ ವಾಟರ್ನಲ್ಲಿ ಒಂದು ಒಂದು ದ್ವೀಪನೇ ಕ್ರಿಯೇಟ್ ಆಗಿದೆ. ಅಲ್ಲಿ ಒಂದು ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ, ಸುತ್ತ ನೀರಿದೆ. ಅದರಿಂದ ತುಂಬಾನೇ ಅದ್ಭುತವಾಗಿ ಕಾಣುತ್ತೆ. ಈಗ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲೆಲ್ಲ ಅದೇ ಟ್ರೆಂಡು. ತುಂಬಾನೇ ಅದ್ಭುತವಾದ ಸ್ಥಳ. Hassan ಕಡೆಯಿಂದ ಬಂದರೆ ಈ ಕಟಾಯ ಸಿಗುತ್ತೆ. ಇದೇ ಫಸ್ಟು ಊರು ಸಿಗೋದು. ಈ ಊರಿಂದ ಒಂದು ಏಳು ಕಿಲೋಮೀಟ್ರ್ ಮುಂದೆ ಹೋದರೆ ಆ Konapura ಸಿಗುತ್ತೆ. ನೋಡಿ, ಇಲ್ಲಿ ರೈಟ್ ಸೈಡ್ಗೆ ಹೋದರೆ ಇದು ಶೆಟ್ಟಹಳ್ಳಿ ಚರ್ಚ್ಗೆ ಹೋಗ್ಬೋದು. ಇಲ್ಲಿಂದ ಒಂದು ಎಂಟು ಒಂಬತ್ತು ಕಿಲೋಮೀಟ್ರ್ ಆಗುತ್ತೆ ಶೆಟ್ಟಹಳ್ಳಿ ಚರ್ಚು. ನೋಡಿ, ಇದೇನೆ ಗೊರೂರ್ ಹತ್ರ ಇರೋ Konapura ಊರು. ಇದೊಂದು ಗ್ರಾಮ. ಈ ರೈಟ್ ಸೈಡ್ಗೆ ಹೋದರೆ ಆ ಕೋನಾಪುರದ ಒಂದು ದ್ವೀಪಕ್ಕೆ ನಾವು ಹೋಗ್ಬೋದು. ಇಲ್ಲೇ ಒಂದು K P T S Gorur K P T C L ಸಿಗುತ್ತೆ. ಇದು ಲೆಫ್ಟ್ ಸೈಡಲ್ಲಿ ಇದೆಯಲ್ಲ, ಇದು K P T C L. ಇಲ್ಲಿಂದ ಒಂದು ಕಿಲೋಮೀಟ್ರ್ ಮುಂದೆ ಹೋದರೆ ಆ Konapura back water ಸಿಗುತ್ತೆ. ತುಂಬಾ ಅದ್ಭುತವಾಗಿದೆ. ಇವಾಗ ಮಳೆ ಹೋದಿದೆಯಲ್ಲ, ಅದಕ್ಕಾಗಿ ರೋಡು ಚೆನ್ನಾಗಿಲ್ಲ. ತುಂಬಾ ಅದ್ಭುತವಾದ ಸ್ಥಳ ಇದು. ಪಿಕ್ನಿಕ್ ಸ್ಪಾಟ್ ಅಂತಲೇ ಹೇಳ್ಬೋದು. ಈ ಶೆಟ್ಟಹಳ್ಳಿ ಚರ್ಚು ಮತ್ತು ಗೊರೂರು ಡ್ಯಾಮನ್ನ ನೋಡೋಕ್ಕೆ ಬಂದವರು ಈ ಕೋನಾಪುರನ ವಿಸಿಟ್ ಮಾಡ್ಬೋದು. ಡ್ಯಾಮಿಂದ ಮೂರು ಕಿಲೋಮೀಟ್ರ್ ಇದೆ.
ಓ, ಸುಮಾರು ಜನ ಇದಾರೆ ಇಲ್ಲಿ ನೋಡಿ. ಇಲ್ಲಿ ಇಲ್ಲಿ ಕತೆ ನೋಡು.
ನೋಡಿ, ಎಲ್ಲ ತುಂಬಾನೇ ಜನ ಬರ್ತಾರೆ. ಸಾವಿರಾರು ಜನ ಇಲ್ಲಿ ಬರ್ತಾನೆ ಇರ್ತಾರೆ. ಎಲ್ಲ ವಯಸ್ಕರು ಸಹ ಇಲ್ಲಿ ಬರ್ತಾ ಇರ್ತಾರೆ. ಇಲ್ಲಿ ಟೂರಿಸಮ್ ಇಲಾಖೆಯವರು ತುಂಬಾನೇ ಅದ್ಭುತವಾಗಿ ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ. ಈಗ ಎಲ್ಲ ಎರಡು ವರ್ಷದಿಂದ ಎಲ್ಲ ಅಭಿವೃದ್ಧಿ ಮಾಡಿದ್ದಾರೆ. ಸಖತ್ತಾಗಿದೆ ಗುರು. ಒಂದು ಪ್ರಕೃತಿ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ನೋಡಿ, ಎಲ್ಲ ಬರ್ತಾ ಇರೋದು ನೋಡ್ಕೊಂಡು ನೋಡ್ಕೊಂಡು ಬರ್ತಾ ಇದ್ದಾರೆ. ನೋಡಿ, ಇಲ್ಲೇ ಇದೇ Konapura back water ಅಂತ ಕರೆಯೋದು. ಇಲ್ಲಿ ಬೋಟಿಂಗ್ ವ್ಯವಸ್ಥೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನೋಡಿ, ಎಷ್ಟು ಹತ್ರಕ್ಕೆ ಬಂದಿದೆ ನೀರು. ಇವಾಗ ಡ್ಯಾಮ್ ತುಂಬಿದೆಯಲ್ಲ, ಅದರಿಂದ ತುಂಬಾನೇ ಹತ್ರಕ್ಕೆ ಬಂದಿದೆ. ಇಲ್ಲ ಅಂದ್ರೆ ಒಂದು ಸ್ವಲ್ಪ ದೂರ ಹೋಗುತ್ತೆ ನೀರು ಇದು.
ಇಲ್ಲಿಗೆ ಡಾಂಬರ್ ರೋಡ್ ಮಾಡೋರೆ ಬೆಸ್ಟ್.
ಏನು ಮಾಡ್ತಾರೆ ಇವರು?
ನೋಡಿ, ಇಲ್ಲೆಲ್ಲ ಕೆಲಸ ನಡೀತಾ ಇದೆ. ಎಲ್ಲ ಇದೆಲ್ಲ ಪ್ರವಾಸೋದ್ಯಮ ಇಲಾಖೆಯವರು ಮಾಡಿಸ್ತಾ ಇರೋದು. ಮುಂದೆ ಇಲ್ಲಿ ಬೋಟಿಂಗ್ ವ್ಯವಸ್ಥೆ ಎಲ್ಲ ಮಾಡೋದಕ್ಕೆ ಈ ಥರ ಕೆಲಸಗಳು ನಡೀತಾ ಇದ್ದಾವೆ. ಮುಂದಕ್ಕೆ ಸಿಗ್ತದೆ, ಇನ್ನೊಂದು ಒಂದು ವರ್ಷದಲ್ಲಿ ಈ ಕೆಲಸ ಎಲ್ಲ ಕಂಪ್ಲೀಟ್ ಆಗ್ತವೆ. ಸ್ನೇಹಿತರೆ, ಇದೇನೆ Konapura ದ ದ್ವೀಪ ಅಂತ ಹೇಳಿದ್ದು. ನೋಡಿ, ಇದೇನೆ ರಂಗನಾಥ ಸ್ವಾಮಿ ದೇವಸ್ಥಾನ. ಆ ಮೆಟ್ಲು ಮತ್ತು ದೇವಸ್ಥಾನ ಸುತ್ತ ನೀರಿರೋದು ನೋಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡಿ, ಅದೇ ಗೊರೂರು ಡ್ಯಾಮು, ಹೇಮಾವತಿ ಜಲಾಶಯ. ಝೂಮ್ನ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಅಲ್ಲಿ ಸಖತ್ತಾಗಿ ನೀರು ತುಂಬಿದೆ ತುಂಬ. ಈಗ ಮಳೆ ಜಾಸ್ತಿ ಆಯ್ತಲ್ಲ, ಅದರಿಂದ ತುಂಬ ನೀರು ಬಂದಿದೆ. ಈಗ ಸುತ್ತ ಮೂರು ಕಡೆಯಲ್ಲೂ ನೀರು, ಮಧ್ಯದಲ್ಲಿ ಈ ಇದು ದೇವಸ್ಥಾನ.
ನೋಡಿ, ಅಷ್ಟು ದೂರದಲ್ಲಿ ಕಾಣ್ತಾ ಇದೆಯಲ್ಲ ಅದೇ ಡ್ಯಾಮು,
ಅದೇ ಹೇಮಾವತಿ ಜಲಾಶಯ, ಅದೇ ಗೇಟ್ಸ್ಗಳು, ಅಲ್ಲಿಂದಲೇ ನೀರು ಬೀಳೋದು ಅದು.
ಬನ್ನಿ ಈಗ ದೇವಸ್ಥಾನಕ್ಕೆ ಹೋಗೋಣ, ತೋರಿಸ್ತೀನಿ ಬನ್ನಿ.
ಮೇಲಿಂದ ವ್ಯೂ ನೋಡಿದ್ರೆ ಎಷ್ಟು ಸಖತ್ತಾಗಿ ಕಾಣುತ್ತೆ ಗೊತ್ತಾ ಈ ದೇವಸ್ಥಾನ.
ರಂಗನಾಥ ಸ್ವಾಮಿ ದೇವಸ್ಥಾನ ಇದು. ಯಾವ ಸರ್ ನಿಮ್ಮದು? ಅರಕಲಗೂಡು. ನೋಡಿ, ತುಂಬ ಜನ ಬರ್ತಾ ಇದ್ದಾರೆ ಇಲ್ಲಿ. ಸಖತ್ತಾಗಿದೆ ಪ್ಲೇಸ್ ಮಾತ್ರ. ವ್ಯೂ ನೋಡೋದಕ್ಕೆ ಚಂದ. ಇಲ್ಲಿ ಗೊರೂರು ಡ್ಯಾಮು ಹಿನ್ನೀರು ಇದು ತುಂಬ ಸಖತ್ತಾಗಿದೆ, ಬ್ಯಾಕ್ ವಾಟರ್. ರಂಗನಾಥ ಸ್ವಾಮಿ ದೇವಸ್ಥಾನ ಅದ, ಚೆನ್ನಾಗಿದೆ ಪ್ಲೇಸ್ ಇದು.
ರಂಗಸ್ವಾಮಿ ಪ್ಲೇಸ್ ಚೆನ್ನಾಗಿದೆ, ಚೆನ್ನಾಗಿದೆ ಪ್ಲೇಸ್.
ಹಾಂ, ನಿಮ್ಮ ಹೆಸರು?
ಕೃಷ್ಣಯ್ಯ ಅಂತ.
ಕೃಷ್ಣಯ್ಯರು.
ಹಾಂ,
ಎಷ್ಟು ವರ್ಷ ಆಯ್ತು ಇದು ಶುರುವಾಗಿ?
ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕಟ್ಟಿರೋ ದೇವಸ್ಥಾನವ, ಇಪ್ಪತ್ತೊಂದರಲ್ಲಿ ಕಟ್ಟಿದ್ದು.
ಹಾಂ, ಇಪ್ಪತ್ತೊಂದರಲ್ಲಿ.
ಮೊದಲು ಹಳೆ ದೇವಸ್ಥಾನ ಇತ್ತು.
ಹಾಂ,
ಹಳೆ ದೇವಸ್ಥಾನ ದೇವರಿತ್ತು ಮೊದಲು, ದೇವ್ರು ಮುಳುಗಡೆ ಆಗಿರಲಿಲ್ಲ, ಮುಳುಗಡೆ ಆಗಿರಲಿಲ್ಲ.
ಮುಳುಗಡೆ. ಹಾಂ ಹಾಂ ಹಾಂ
ಊರುಗಳೆಲ್ಲ ಮುಳುಗಡೆ ಅಂದರೆ ದೇವಸ್ಥಾನ ಉಳ್ಕತ್ತು.
ಹಾಂ ಹಾಂ ಹಾಂ
ಅಂದ ಅಂದ ರೋಡೆಲ್ಲ ಮಾಡಿದರು.
ಹಾಂ ಹಾಂ ಪ್ಲೇಸ್
ದೇವ ಈ ವಾಸ್ತ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕಟ್ಟಿದ್ರು, ಚೆನ್ನಾಗಿ ಮಾಡಿದರು ದೇವಸ್ಥಾನ ಕಟ್ಟಿದ್ರು.
ಹ್ಞೂ ಹ್ಞೂ
ಭಾನುವಾರ ಭಾನುವಾರ ಜಾತ್ರೆ ಸೇರಿದಂಗೆ ಸೇರಿರುತ್ತೆ ಇಲ್ಲಿ.
ಹಾಂ, ಭಾನುವಾರ
ಭಾನುವಾರ ಭಾನುವಾರ
ಚೆನ್ನಾಗಿರುತ್ತೆ ಇದು.
ಹ್ಞೂ, ಪ್ಲೇಸ್ ಚೆನ್ನಾಗೈತೆ.
ಎಲ್ಲ tourist place ಅಲ್ವಾ ಅದು.
tourist place.
ಗೊರೂರ್ ಬ್ಯಾಕ್ ವಾಟರ್ ನೋಡೋಕ್ಕೆ ಇಷ್ಟಪಡ್ತಾರೆ ಅಲ್ಲವ. ಈ ಶೆಟ್ಟಳ್ಳಿ ಚರ್ಚು ಇದೆಲ್ಲ ನೋಡೋದಕ್ಕೆ ತುಂಬ ಇಷ್ಟಪಡ್ತಾರೆ ಜನ.
ಹಾಂ ಹಾಂ, ಹೌದು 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 ಹೌದು.
ನೋಡಿ, ಇದು ಬ್ಯಾಕ್ ವಾಟರು ಸಖತ್ತಾಗಿ ಕಾಣುತ್ತೆ ವ್ಯೂನು. ಇದು ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ. ತುಂಬ ತುಂಬ ಸಖತ್ತಾಗಿದೆ ವ್ಯೂನು. ನಿಮ್ಗೆ ತೋರಿಸ್ತೀನಿ ನೋಡಿ ಡ್ಯಾಮಲ್ಲಿ. ನೋಡಿ, ಅಲ್ಲಿ ಕಾಣ್ತಿದೆಯಲ್ಲ ಗೊರೂರು ಡ್ಯಾಮು. ಸಂಜೆ ಆದಮೇಲೆ ಸನ್ಸೆಟ್ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಈ ದೇವಸ್ಥಾನ ಸಂಜೆ ಆರೂವರೆವರೆಗೂ ಓಪನ್ ಇರ್ತದೆ. ಯಾವಾಗಲೂ ಅರ್ಚಕರು ಇರ್ತಾರೆ ಇಲ್ಲೆಲ್ಲ. ತುಂಬ ಜನ ಬರ್ತಾರೆ ಇಲ್ಲೆಲ್ಲ. ಎಷ್ಟು ಅದ್ಭುತವಾಗಿದೆ ಅಂದರೆ ಇಲ್ಲಿ ಮೇನ್ ರೋಡ್, ಇಲ್ಲಿ ಹಾಸನ್ನು ಅರ್ಕಲೋಡು ಹೈವೇ ಇದೆಯಲ್ಲ, ಆ ಮೇನ್ ರೋಡಲ್ಲಿ ಗೊರೂರಿಂದ ಒಂದು ಸ್ವಲ್ಪ ಬಸ್ ಸ್ಟ್ಯಾಂಡಿಂದ ಮುಂದೆ ಬಂದರೆ, ಒಂದು ಕಿಲೋಮೀಟ್ರ್ ಮುಂದೆ ಬಂದರೆ ಲೆಫ್ಟ್ ಸೈಡಿಗೆ ಸಿಗುತ್ತೆ. ಅರ್ಕಲೋಡು ಸೈಡಿಂದ ಬಂದರೆ. ಹಾಸನ್ ಸೈಡಿಂದ ಬಂದರೆ ರೈಟ್ ಸೈಡಿಗೆ ಸಿಗುತ್ತೆ. ಗೊರೂರು ಎಂಟ್ರೆನ್ಸಲ್ಲೇ ಒಂದು K P T S L, ಅಲ್ಲಿಂದ ಮುಂದೆ ಬರಬೇಕು. ಇಲ್ಲಿ ಇಲ್ಲೆಲ್ಲ ಅಂಗಡಿಗಳು ಇಟ್ಕೊಂಡಿದ್ದಾರೆ, ತುಂಬ ಜನ ಇದ್ದಾರೆ. ರಂಗನಾಥ ಸ್ವಾಮಿ ದೇವಸ್ಥಾನ ಎರಡು ವರ್ಷದಿಂದ ಜೀರ್ಣೋದ್ಧಾರ ಮಾಡಿರೋದು ಇದು. ಮೊದಲೆಲ್ಲ ಮೊದಲು ಈ ಥರ ಇರಲಿಲ್ಲ, ಇವಾಗೆಲ್ಲ ಸಿಮೆಂಟ್ ರೋಡ್ ಮಾಡಿದ್ದಾರೆ ಮಧ್ಯದಲ್ಲಿ. ನೋಡಿ ಇಲ್ಲೆಲ್ಲ ಸಿಮೆಂಟ್ ರೋಡು, ಆ ಕಡೆ ಈ ಕಡೆ ಸೈಡು ನೀರಿದೆ. ಇವಾಗ ತುಂಬ ನೀರು ಬಂದಿದೆಯಲ್ಲ, ಅದರಿಂದ ಚೆನ್ನಾಗಿ ಕಾಣುತ್ತೆ. ಮತ್ತು ದೇವಸ್ಥಾನ ತುಂಬ ಚೆನ್ನಾಗಿದೆ, ಒಂದು ಒಂದು ದ್ವೀಪ ಥರ ಇದೆ ಇದು, ಸಖತ್ತಾಗಿ ಕಾಣುತ್ತೆ. ಮತ್ತು ನೋಡಿ gorur Dam, ಅದು gorur dam ಬ್ಯಾಕ್ ವಾಟರ್ ನೀವು ಅಲ್ಲಿ ಕಡೆಯಿಂದ ಮೇಲೆ ಹತ್ಸಲ್ಲ, ಈ ಕಡೆಯಿಂದ ಬ್ಯಾಕ್ ವಾಟರ್ ಆರಾಮಾಗಿ ನೋಡ್ಬೋದು.
ಬೆಂಗಳೂರು ಕಡೆಯಿಂದ ಬಂದರೆ ಹಾಸನಿಗೆ ಬಂದು, ಹಾಸನಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಅರ್ಕಲೋಡ್ ರೋಡಲ್ಲಿ ಬಂದರೆ ಈ gorur ಡ್ಯಾಮು ಮತ್ತು Konapura ಕ್ಕೆ ಬರ್ಬೋದು. ಮತ್ತು ಮೈಸೂರು ಕಡೆಯಿಂದ ಬಂದರೆ ಹೊಳೆನರಸೀಪುರ ಮಾರ್ಗವಾಗಿ ಸಹ ಬರ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ಶುಭವಾಗಲಿ.